ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕಕ್ಕೆ ಆಗ್ರಹ, ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ, ಇಂಗ್ಲಿಷ್ ಫಲಕ ಹರಿದು ಆಕ್ರೋಶ, ಕೆಲವರು ಪೊಲೀಸ್ ವಶಕ್ಕೆ. ರಾಜ್ಯದಲ್ಲಿ ಈ ಹಿಂದೆ ಇದ್ದಿದ್ದು ಹಿಂದುತ್ವದ ಸರ್ಕಾರ, ಈಗ ಇರುವುದು ಸಂವಿಧಾನದ ಸರ್ಕಾರ, ಹುಬ್ಬಳ್ಳಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ. ಮುಖ್ಯಮಂತ್ರಿ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ, ಮೈಸೂರು ಸಂಸದರ ವಿರುದ್ಧ ಪ್ರಕರಣ ದಾಖಲು, siddaramaiah ರನ್ನು ನಾನು ನಿಂದಿಸಿಲ್ಲ ಎಂದ ಪ್ರತಾಪಸಿಂಹ. ನಂದಿ ಬೆಟ್ಟದಲ್ಲಿ ಹೊಸ ವರ್ಷಾಚರಣೆಗೆ ಕಡಿವಾಣ, ಡಿಸೆಂಬರ್ ಮೂವತ್ತೊಂದರ ಸಂಜೆಯಿಂದಲೇ ಪ್ರವಾಸಿಗರಿಗೆ ನಿರ್ಬಂಧ, ಜಿಲ್ಲಾಡಳಿತದಿಂದ ನಿಷೇಧಾಜ್ಞೆ ಜಾರಿ. ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದಟ್ಟ ಮಂಜು, ನೆಲಮಂಗಲ ಬಳಿ ಸರಣಿ ಅಪಘಾತ, ಮೂವತ್ತು ಜನರಿಗೆ ಗಾಯ. ಮತ್ತೊಂದು ಯಾತ್ರೆಗೆ ಸಜ್ಜಾದ ಕಾಂಗ್ರೆಸ್, ಭಾರತ ನ್ಯಾಯಯಾತ್ರೆಗೆ ಪ್ಲಾನ್, ಜನವರಿ ಹದಿನಾಲ್ಕರಂದು ಮಣಿಪುರದಿಂದ ಆರಂಭ. ಶಬರಿಮಲೆ ಮೊದಲ ಯಾತ್ರೆ ಇಂದು ಮುಕ್ತಾಯ, ಮೂವತ್ತೊಂದು ಲಕ್ಷ ಭಕ್ತರಿಂದ ಅಯ್ಯಪ್ಪನ ದರ್ಶನ, ಇನ್ನೂರ ನಾಲ್ಕು ಕೋಟಿ ರೂಪಾಯಿ ಆದಾಯ, ಡಿಸೆಂಬರ್ ಮೂವತ್ತರಂದು ದೇಗುಲ ಪುನರಾರಂಭ. ಸಾಹಸ ನಿರ್ದೇಶಕ ಜಾಲಿ ಬಾಸ್ಟಿನ್ ನಿಧನ, ಕೇರಳದ ಅಲೆಪ್ಪೆಯಲ್ಲಿ ಹೃದಯಾಘಾತ, ಕನ್ನಡ ಸೇರಿ ಒಂಬೈನೂರು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದ ಸ್ಟಂಟ್ ಮಾಸ್ಟರ್. ಅಮೆರಿಕಾದಲ್ಲಿ ಭಾರತೀಯ ಕಾರಿಗೆ ಟ್ರಕ್ ಡಿಕ್ಕಿ, ಆಂಧ್ರ ಶಾಸಕರ ಕುಟುಂಬದ ಐವರು ಸಾವು, ಗಾಯಾಳುಗಳು ಆಸ್ಪತ್ರೆಗೆ ದಾಖಲು. ಬಾಕ್ಸಿಂಗ್ ಡೇ ಟೆಸ್ಟ್ನಲ್ಲಿ ಹರಿಣಗಳ ವಿರುದ್ಧ ಕನ್ನಡಿಗ ಕೆಎಲ್ ರಾಹುಲ್ ಶತಕ ವೈಭವ, ಇನ್ನೂರ ನಲವತ್ತೈದು ರನ್ಗಳಿಗೆ ಟೀಂ ಇಂಡಿಯಾ ಆಲ್ಔಟ್.